ಇದೆಲ್ಲ ಅರೇಬಿಯನ್ ಮೊಸರು, ಇದರಲ್ಲೇ ಎಲ್ಲ ಉಪ್ಪಿನಕಾಯಿ, ಸಿಕ್ಕಾಪಟ್ಟೆ ಉಪ್ಪಿರ್ತದೆ. ಇದು ಕೂಡ ಹಾಗೆ ಉಪ್ಪು. ಚೀ ಚೀ, ಹೇಗೆ ತಿಂತಾರೆ ಅಂತ ಗೊತ್ತಾಗೋದಿಲ್ಲ. ಇದೆಲ್ಲ ಉಪ್ಪಿನಕಾಯಿ ನೋಡಿ, ಅರೇಬಿಯನ್ ಉಪ್ಪಿನಕಾಯಿ ಇದೆಲ್ಲ. ಬದನೆಕಾಯಿ, ಇಷ್ಟು ದೊಡ್ಡ ದೊಡ್ಡ ಲಿಂಬು ನೋಡಿ, 4 ರಿಯಾಲ್. ಸಣ್ಣ ಆರೆಂಜ್, ಸ್ವೀಟ್ ಇರುತ್ತೆ ಸಿಕ್ಕಾಪಟ್ಟೆ. Welcome, ಹೊಸದೊಂದು ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನಿವಾಗ ಸೂಪರ್ ಮಾರ್ಕೆಟಿಗೆ ಬಂದಿದ್ದೇನೆ. ಬನ್ನಿ, ಇಲ್ಲಿ ಸೂಪರ್ ಮಾರ್ಕೆಟಲ್ಲಿ ಏನೆಲ್ಲ ಸಿಗುತ್ತೆ, ತರಕಾರಿ ಯಾವ ರೇಟ್ಗೆ ಸಿಗುತ್ತೆ, ಅಕ್ಕಿ ಯಾವ ರೇಟ್ಗೆ ಸಿಗುತ್ತೆ, ಏನೆಲ್ಲ ಯಾವ್ಯಾವ ರೇಟ್ಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ ಇವತ್ತು. ನೋಡ್ಕೊಂಡು ಬರೋಣ ಬನ್ನಿ. ಈಗ ಕಿಚನ್ ಐಟಮ್ ಇದೆಲ್ಲ, ಕಿಚನ್ ಸೆಟಪ್ ನೋಡ್ಬೋದು ನೀವು. ಸ್ಮಾಲ್ ಸ್ಪೂನ್ ಎಲ್ಲ, ಇದೆಲ್ಲ ಸ್ಪೂನ್, ಸ್ಮಾಲ್ ಕಿಚನ್ ಐಟಮು. ಇದು ಎಂತ ಗೊತ್ತುಂಟಾ? ಇದು ಇಡ್ಲಿ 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 ಅಂತ ಹೇಳ್ತಾರಲ್ಲ ಕಟ್ಟಿಗೆದು, ಅದೆಲ್ಲ ಫಾರ್ಮ್ ಅಂತ ಹೇಳ್ತಾರೆ ಅದಕ್ಕೆ ಇಲ್ಲಿ. ಇದೆಲ್ಲ ಪಾತ್ರೆ ಐಟಮ್ಸ್ ನೋಡ್ಬೋದು. I love home happiness life ಅಂತೆ. ಓಕೆ, ಬನ್ನಿ ನೋಡ್ಕೊಂಡು ಹೋಗೋಣ. 10 ರಿಯಾಲ್ ಅಂದರೆ 200 ರೂಪಾಯಿ ಈ 6 ಕಪ್ಪಿಗೆ, 200 ರುಪೀಸ್ ಇಂಡಿಯಾದ್ದು. ಬನ್ನಿ ಮುಂದೆ ಹೋಗೋಣ. ಎಲ್ಲವನ್ನೂ ನಾನು ಡೀಟೇಲ್ಸನ್ನು ನಮಗೆ ಡಿಸ್ಪ್ಲೇಲಿ ಕೊಡ್ತೇನೆ, ಯಾವ್ಯಾವ್ದು ಎಷ್ಟು ರೇಟ್ ಇದೆ ಅಂತ ಆಮೇಲೆ ನೋಡ್ಕೊಳ್ಳಿ ಆಯಿತಾ. ಕುಕ್ಕರ್ ಇದೆ ಇಲ್ಲಿ. ಕುಕ್ಕರು 9 ಲೀಟರ್ ಇದ್ದು 83 ರಿಯಾಲ್. ಓಕೆ, 2 ಇಯರ್ಸ್ ವ್ಯಾರಂಟಿ ಇದೆ. 83 ರಿಯಾಲ್ ಅಂದರೆ 1800ವರೆಗೂ ಆಗ್ತದೆ ನಮ್ಮ ಇಂಡಿಯಾದ ರುಪೀಸ್. ನೋಡ್ಬೋದು ನೀವು ಅಲ್ಲಿ ಎಷ್ಟಿದೆ, ಎಣ್ಣೆ ರೇಟ್ ಎಷ್ಟಿದೆ ಅಂತ ನೋಡಿ. ಎಣ್ಣೆ ರೇಟು, ಮೊಟ್ಟೆ ರೇಟು, ಜ್ಯೂಸ್ ಬಾಟಲ್ ಎಲ್ಲ ಎಷ್ಟೆಷ್ಟು ರೇಟ್ ಇದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಇದು ಮೊಟ್ಟೆ, ಒಂದು ಸೆಟ್ಟಲ್ಲಿ 30 ಮೊಟ್ಟೆ ಇದೆ, 21 ರಿಯಲ್ ಅಂದರೆ 400 ರೂಪಾಯಿ ಚಿಲ್ಲರೆ ಆಗ್ತದೆ. ಇದು ಫಾರ್ಮ್ ಇದಲ್ಲ, ಇದಕ್ಕೆ ರೇಟ್ ಜಾಸ್ತಿ, 30 ರಿಯಾಲ್ ಮೇಲಿದೆ, 500 ಹಾಗೆ. ಇದೆಲ್ಲ ಜ್ಯೂಸ್, ಮ್ಯಾಂಗೋ ಜ್ಯೂಸ್, ಇದಕ್ಕೆ ಎಷ್ಟು ರೇಟು? ಆಫರ್ ಇಟ್ಟಿದ್ದಾರೆ ಮ್ಯಾಂಗೋ ಜ್ಯೂಸ್ಗೆ, 8.5 ರಿಯಾಲ್ ಅಂದರೆ 8.5 ರಿಯಾಲ್ ಅಂದರೆ 180 ರೂಪಾಯಿ ಮಾತ್ರ ಆಗ್ತದೆ. ಕುಡಿಯೋದಿಲ್ಲ ಯಾರು, ಕಮ್ಮಿ ಇದನ್ನೆಲ್ಲ, ಸ್ವೀಟ್ ಜಾಸ್ತಿ ಇರುತ್ತೆ. ರಾಯ ಮೀಟ್ ಇವರಲ್ಲಿ ಕೆಲಸ ಮಾಡೋರು ಎಲ್ಲ ಡಿಸ್ಪ್ಲೇ ಮಾಡಿದ್ದಾರೆ ಅರಬಿಯಲ್ಲಿ ಎಲ್ಲ ಡಿಸ್ಪ್ಲೇ ಚೆನ್ನಾಗಿದೆ. ಡಿಸ್ಪ್ಲೇ ಎಲ್ಲ ಮೇಲೆ ಇಂಟೀರಿಯರ್ ಚೆನ್ನಾಗಿ ಮಾಡಿದ್ದಾರೆ. ಇದಕ್ಕೆ 34 ರಿಯಾಲ್ 5 kg. ನಾನು ಡಿಸ್ಪ್ಲೇ ಇಂಡಿಯನ್ ರುಪೀಸ್ ಡಿಸ್ಪ್ಲೇ ಮಾಡ್ತೀನಿ. ಇಂಡಿಯನ್ ಇದು ತಾಜ್ ಮಹಲ್ ಫೋಟೋ ಇದೆ ನೋಡಿ. ಎಲ್ಲ ಜಾಸ್ತಿ ಇಲ್ಲಿ ಇಂಡಿಯನ್ ರೈಸೇ ಬರೋದು, ಇಂಡಿಯನ್ ರೈಸೇ ಬರೋದು ಇಲ್ಲಿ ಜಾಸ್ತಿ. ಇಂಡಿಯನ್ ರೈಸು, ಇಂಡಿಯನ್ ಮಸಾಲ, ತರಕಾರಿ, ಮೀನು, ಫಿಶ್ ಎಲ್ಲ ಇಲ್ಲಿ ಇಂಡಿಯನ್ಸ್ ಜಾಸ್ತಿ ಬರೋದು. ಬನ್ನಿ, ಇದೆಲ್ಲ ಪಿಕ್ಕಲ್ಸ್, ಟೊಮೊಟೊ ಕೆಚಪ್ಪು ಎಲ್ಲ ರೆಡಿಮೇಡ್ ನೋಡಿ, ತೋರಿಸ್ತೀನಿ ಬನ್ನಿ ನಿಮಗೆ. ಇದು ಮಶ್ರೂಮ್ ನೋಡಿ, ಮಶ್ರೂಮ್ ಏನು ಹೇಳ್ತಾರೆ ಕನ್ನಡದಲ್ಲಿ ಮಶ್ರೂಮ್ಗೆ ಎಲ್ಲ ರೆಡಿಮೇಡ್, ಜಸ್ಟ್ ಟೊಮೊಟೊ ಕೆಚಪ್ ಹಾಕಿ ಬಿಸಿ ಮಾಡ್ಕೊಂಡ್ರೆ ಆಯಿತು. ಇದು ನೋಡಿ ಬಟಾಣೆ, ಬಟಾಣೆ ರೇಟು 2.5 ರಿಯಾಲ್ ಒಂದು ಡಬ್ಬಗೆ. ಓಕೆ, ಇದು ನೋಡಿ, ಇದು ಬೇಳೆ ಯಾವುದು ಗೊತ್ತಿಲ್ಲ. ಇದು ಗೊತ್ತಲ್ಲ ಮೆಕ್ಕೆಜೋಳದ್ದು, ಅದನ್ನು ಮಾಡ್ತಾರೆ. ಮತ್ತು ಏನೆಲ್ಲ ಇದೆ ನೋಡಿ ತೋರಿಸ್ತೀನಿ ಬನ್ನಿ. ಇದು ನೋಡಿ ಚೆನ್ನ ಕಡಲೆ, ಜಸ್ಟ್ ಬಿಸಿ ಮಾಡ್ಕೊಂಡು ಟೊಮೊಟೊ ಕೆಚಪ್ ಹಾಕಿ ಮಿಕ್ಸ್ ಮಾಡಿ ಉಪ್ಪು ಹಾಕೊಂಡ್ರೆ ಆಯ್ತು. ಎಲ್ಲ ರೆಡಿಮೇಡ್ ನೋಡಿ. ನೋಡಿ ಇದು ಬೇಳೆ, ಇದು ಏನು ಹೇಳ್ತಾರೆ ಅದಕ್ಕೆ, ಅಲಸಂದೆ ಕಾಳು, ಎಲ್ಲ ರೆಡಿಮೇಡ್. ಬಿಸಿ ಇದಂತೂ ಬಿಸಿ ಮಾಡ್ಕೊಂಡು ಬಿಸಿ ಮಾಡಿದರೆ ಆಯಿತು, ಏನು ಹಾಕ್ಬೇಕಂತ ಇಲ್ಲ. ಈ ಥರ ಇಲ್ಲಿ ಲೈಫು. ಇದು ಒಳ್ಳೇದಲ್ಲ ಫುಡ್ಡು, ಆದರೆ ಏನು ಮಾಡೋದು. ಇದೆಲ್ಲ ಮೀನು. ಇಂಡಿಯನ್ ರೈಸ್ ಎಲ್ಲ ಜಾಸ್ತಿ ಇದೆ ಇಲ್ಲಿ. ಇಂಡಿಯನ್ ರೈಸ್ ಇದು ಕಾಳೆಲ್ಲ ಇದೆ ನೋಡಿ, ಬನ್ನಿ ತೋರ್ಸೋಣ. ಕಾಳು ನೋಡ್ಕೊಂಡು ಹೋಗೋಣ. ಬೇಳೆ ನೋಡಿ ಎಷ್ಟು ಕಾಸ್ಟ್ಲಿ ಅಂತ, ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇದು. ಹೆಸರು ಬೇಳೆ 20 ರಿಯಾಲ್ ಅಂದರೆ 400 ರೂಪಾಯಿ ಇದಕ್ಕೆ 1 kg. ಜಾಸ್ತಿ. ಇದೆಲ್ಲ ರವಾ 200 ರೂಪಾಯಿ kgಗೆ, 200 ರುಪೀಸ್ kg. ಇದೆಲ್ಲ ಜೀರಿಗೆ ಅದು ಇದು ಅಂತ ಮಸಾಲ, ಮೆಣಸು, ಕಾಳು ಮೆಣಸು, ಮತ್ತು ಗೋಡಂಬಿ, ಪಿಸ್ತಾ, ಏಲಕ್ಕಿ, ವೈಟ್ ಎಳ್ಳು, ಇಂಡಿಯನ್ ರೈಸ್ ಜಾಸ್ತಿ ಇದೆ ಎಲ್ಲ ರೈಸ್. ಇಂಡಿಯನ್ ರೈಸ್ ತೋರಿಸ್ತೀನಿ ಬನ್ನಿ. ನೋಡಿ, ಇದು ಈಜಿಪ್ಟ್ ರೈಸ್ 5 kg. ಓ, ರೇಟ್ ಕ್ಯಾ ಯಾರ್. ಹಿಂದಿ ಬರ್ತದೆ, ಸಾರಿ. ಇದೆಲ್ಲ ಇಂಡಿಯನ್ ರೈಸ್ 10 kg, 5 kg offer ಇದೆ. ಇಂಡಿಯಾ ಪ್ರಾಡಕ್ಟ್ ಆಫ್ ಇಂಡಿಯಾ ಅಂತ. India India super market. ಬನ್ನಿ ತರಕಾರಿ ಸೆಕ್ಷನ್ಗೆ ಹೋಗೋಣ. ಆರೆಂಜ್ 2.5 ರಿಯಾಲ್. ಚೆನ್ನಾಗಿಲ್ಲ. ಇಷ್ಟು ದೊಡ್ಡ ದೊಡ್ಡ ಲಿಂಬು ನೋಡಿ, 4 ರಿಯಾಲ್. ಸಣ್ಣ ಆರೆಂಜ್ ಸ್ವೀಟ್ ಇರುತ್ತೆ ಸಿಕ್ಕಾಪಟ್ಟೆ, 5 ರಿಯಾಲ್. ಕಲ್ಲಂಗಡಿ 5 ರಿಯಾಲ್ ಫರ್ kg. ಇದೆಲ್ಲ ಕೋಲ್ಡ್ ಡ್ರಿಂಕ್ಸ್ ಐಟಮ್, ಹಾಲು, ಮೊಸರು. ಇದೆಲ್ಲ ಮೊಸರು ಆಯ್ತಾ, ಸಣ್ಣ ಸಣ್ಣ 2 ರೂಪಾಯಿ, 3 ರೂಪಾಯಿ ಮೊಸರು. ಆ್ಯಪಲ್ 6 ರೂಪಾಯಿ kg. ಪ್ರಯೋಜನ ಇಲ್ಲ, ಎಲ್ಲ ಸ್ಟಾಕ್. ಆಲೂ 2 ರಿಯಾಲ್ kg. ಇದು ಓಕೆ, ಜಾಸ್ತಿ ಇಲ್ಲ. ನೀರುಳ್ಳಿ ನೋಡಿ 5 ರಿಯಾಲ್, 100 ರೂಪಾಯಿ kg. ತೆಂಗಿನಕಾಯಿ ವೈಟ್ ನೀರುಳ್ಳಿ ನಮ್ಮ ಕಡೆ ಉಂಟಾ ಗೊತ್ತಿಲ್ಲ. ಬೆಳ್ಳುಳ್ಳಿ 100 ರೂಪಾಯಿಗೆ ಒಂದು ಬ್ಯಾಗ್. ಫ್ರೂಟ್ಸ್ ನೋಡಿ, ಇದೆಲ್ಲ ಫ್ರೂಟ್ಸ್ ಐಟಮ್. ಸೌತೆಕಾಯಿ ನೋಡಿ, ಸೌತೆಕಾಯಿ, ಟೊಮೊಟೊ, ಕ್ಯಾರೆಟ್. ಇದ್ರೆ ಭಾರಿ ದೊಡ್ಡ ಮಾರ್ಕೆಟ್ ಇದು. ಈ ಸ್ಮಾಲ್ ಸಿಟಿಯಲ್ಲಿ ಈ ಥರ ಇದೆ ನೋಡಿ. ಸ್ಮಾಲ್ ಸಿಟಿ ಡಿಸ್ಪ್ಲೇ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಈಗ ಬೆಳಿಗ್ಗೆ ಯಾರು ಇರೋದಿಲ್ಲ, ರಾತ್ರಿ ಎಲ್ಲ ಫುಲ್ ಆಗ್ತದೆ ಇಲ್ಲಿ. ಈಗ ಯಾರು ಇಲ್ಲ ಇಲ್ಲಿ.
ಬನ್ನಿ ಚಿಕನ್ ಎಲ್ಲ ನೋಡೋಣ. ಚಿಕನ್ ಮೊಸರು ಇದೆಲ್ಲ. ಇಲ್ಲಿ ಸ್ಪೆಷಲ್ ಏನಂದರೆ ಈಜಿಪ್ಟಿದ್ದು ಮೊಸರಲ್ಲಿ ಬೇರೆ ಬೇರೆ ವೆರೈಟಿ ಬರ್ತದೆ. ಮೊಸರು ಜುಬ್ನ ಗುಬ್ನ ಗುಬ್ನ ಗಿಬ್ನ ಹೇಳ್ತಾರೆ, ಅದನ್ನು ನೋಡ್ಕೊಂಬರೋಣ. ಇಲ್ಲ ಮಟನ್ ಚಿಕನ್ ಈ ಥರ ಬರ್ತದೆ ನೋಡಿ ಇಲ್ಲಿ. ಚಿಕನ್ ರೇಟ್ 20 ರೂಪಾಯಿ, 20, 200 ರೂಪಾಯಿ. ಹೌದಾ? 20. ಈಜಿಪ್ಟ್ ಕಮ್ ಲಾ. <laughs> ಓಕೆ, ಇವರು ಈಜಿಪ್ಟ್ನವರು. ಹಾಯ್, ಇಲ್ಲಿ ಕೆಲಸ ಮಾಡ್ತಾ ಇದಾರೆ. Thank you. ಎಲ್ಲ ಮಸಾಲ ಹಾಕಿ ರೆಡಿ ಬಂದಿದೆ. ರೈಟ್, 16 ರಿಯಾಲ್. ಬನ್ನಿ ಜುಬ್ನ, ಇದೆಲ್ಲ ಮೊಸರಲ್ಲಿ ಮಾಡುವಂಥ ಜುಬ್ನ ನೋಡಿ. ಯಾ ಹೇಗೆ ತಿಂತಾರೆ ಅಂತ ನಮಗಂತೂ ಒಂದು ಸರ್ತಿನೂ ತಿನ್ನೋಕ್ಕಾಗಲ್ಲ ಇದನ್ನೇ. ಜುಬ್ನ ಇವರೆಲ್ಲ ಇಲ್ಲಿ ಕೆಲಸ ಮಾಡೋರು. ಹಿಂದಿಯವರು ಇದ್ದಾರೆ, ಇಂಡಿಯಾದವರು, ಕೇರಳದವರು, ಪಾಕಿಸ್ತಾನಿ, ಬಾಂಗ್ಲಾದೇಶ್ ಎಲ್ಲರೂ ಇದ್ದಾರೆ. ಇದು ನೋಡಿ ಹೇಗಿದೆ ಅಂತ. ಇದು ಒಂಥರ ಉಪ್ಪಡಿದ್ದಾಗೆ, ಉಪ್ಪಿನಕಾಯಿ ಎಲ್ಲ ಮಿಕ್ಸ್ ತರಕಾರಿ. ಇದು ಮೊಸರು ಇದ್ದಾಗೆ, ಇದೆಲ್ಲ ಜಾಮ್ ಗುಲಾಬ್. ಇದು ಗೊತ್ತಾ, ಓಲಿಯೋ ಆಯಿಲ್. ಇದೆಲ್ಲ ಉಪ್ಪಿನಕಾಯಿ ನೋಡಿ, ಅರಬಿಯನ್ ಉಪ್ಪಿನಕಾಯಿ ಇದೆಲ್ಲ, ಬದನೆಕಾಯಿ, ಅರಬಿಯನ್ ಉಪ್ಪಿನಕಾಯಿ. ಇದೆಲ್ಲ ಅರಬಿಯನ್ ಉಪ್ಪಿನಕಾಯಿ ನೋಡ್ಬೋದು ನೀವು. ಜುಬ್ನಾ ಇವರು ನೋಡಿ ಇಲ್ಲಿ ಶೇಖ್ ಈ ತರ ಇರ್ತಾರೆ. ಸಲಾಮ್ ಅಲೈಕುಮ್. ಮಾಫ್ ಮುಷ್ಕಿಲ. ಈ ಸೆಂಟ್ ನೋಡಿ, ಸೂಪರ್ ಮಾರ್ಕೆಟ್ ಒಳಗೆ ಸೆಂಟ್ ಅಂಗಡಿ ಇದೆ, ವೆರಿ ಕಾಸ್ಟ್ಲಿ. ಇದು ಕ್ಯಾಶ್ ಕೌಂಟರ್ ಬ್ಯಾಗ್. ಬನ್ನಿ ಹೊರಗೆ ಹೋಗೋಣ. ನೋಡಿದ್ರಲ್ಲ ಸೆಂಟಿನ ಅಂಗಡಿ ಇದೊಂದು.
ಸೆಂಟ್ ಅಂಗಡಿ ಇದೊಂದು. ಅಭಿ ಮುಷ್ಕಿಲ ನೈಬ್ಗ ನಫರ್ ಸುಫ್ ಹಿಂದಿ. ನೋಡಿ ಸೆಂಟ್ ಎಲ್ಲ ಹೇಗಿದೆ ಅಂತ. ಸೆಂಟು, ವಾಚ್. ಎಷ್ಟು ಸಣ್ಣ ಜಾಗದಲ್ಲಿ ಹೇಗೆ ಮಾಡ್ಕೊಂಡಿದ್ದಾರೆ ನೋಡಿ ಇವರು. ಎಷ್ಟು ಸಣ್ಣ ಜಾಗದಲ್ಲಿ ಸೆಂಟ್ ಮಾಡ್ಕೊಂಡಿದ್ದಾರೆ. ಬನ್ನಿ ಹೊರಗಡೆ ನಾನು ಸಿಟಿ ತೋರಿಸ್ತೀನಿ ನಿಮಗೆ ಬೆಳಿಗ್ಗೆ ಬೆಳಿಗ್ಗೆ ಹೇಗಿರುತ್ತೆ ಅಂತ. ಆಮೇಲೆ ನೈಟ್ನು ತೋರಿಸ್ತೇನೆ. ಬನ್ನಿ. ಇದೇ ನೋಡಿ ಸೂಪರ್ ಮಾರ್ಕೆಟಿಂದ ಹೊರಗೆ ಬಂದರೆ ಸಣ್ಣದೊಂದು ಸಿಟಿ. ಪಾರ್ಕಿಂಗ್ ಎಲ್ಲ ಹೇಗಿದೆ, ಗಾಡಿಗಳು ಈಗ ಬೆಳಿಗ್ಗೆ ಎಷ್ಟಿದೆ, ಸಾಯಂಕಾಲ ಎಷ್ಟಿರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಬನ್ನಿ ನೋಡ್ಕೊಂಡು ಬರೋಣ. ಇದು ಮೆಡಿಕಲ್, ಈ ಕಡೆ ಇರೋದು ಮೆಡಿಕಲ್ ಕಾಣ್ತದೆ. ಇವೆಲ್ಲ ಸೂಪರ್ ಮಾರ್ಕೆಟ್ನ ಹೊರಗೆ ಪಾರ್ಕಿಂಗ್ ಪ್ಲೇಸ್ ನೋಡಿ ಎಷ್ಟು ದೊಡ್ಡದಿದೆ ಅಂತ ಪಾರ್ಕಿಂಗ್ ಪ್ಲೇಸ್. ಬನ್ನಿ ಒಂದು ರೌಂಡ್ ಹಾಕೊಂಡು ಬರೋಣ ಹಂಗೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಏನಂದರೆ, ಇಲ್ಲಿ ATM ಹೇಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ ಬನ್ನಿ. ATM, tea coffee shop ಎಲ್ಲ ATM ತೋರಿಸ್ತೀನಿ ಬನ್ನಿ ನಾವು. ಬನ್ನಿ. ಪಾರ್ಕಿಂಗ್ ಹೇಗಿದೆ, ಕ್ಲೀನಿಂಗು ಎಲ್ಲ ಹೇಳಿ ಆಯಿತಾ, ಕಮೆಂಟ್ ಮಾಡಿ. ಇದು ಮೆಡಿಕಲ್. ಈ ಎದುರುಗಡೆ ಕಾಣ್ತಾ ಇರೋದು ಇದು ATM. ಎದುರುಗಡೆ ಕಾಣ್ತಾ ಇರೋ ATM. ಸಲಾಮ್. ಇಲ್ಲಿ ಗಾಡಿ ಬಂದು ನಿಲ್ತದೆ, ಡೈರೆಕ್ಟ್ ಇಲ್ಲಿಂದ ಡ್ರಾ ಮಾಡೋದು ಕ್ಯಾಶ್. ನಮ್ಮ ಕಡೆ ಎಲ್ಲೆಲ್ಲೋ ಗಾಡಿ ನಿಲ್ಸಿ ಬರ್ಬೇಕಂತ ಇಲ್ಲ. ಇದು coffee shop. Direct coffee shop ಬಾಗಿಲಿಗೆ ಗಾಡಿ ನಿಲ್ಲಿಸ್ತಾರೆ, ಆಮೇಲೆ ತಗೊಂಡು ಹೋಗ್ತಾ ಇರೋದು. ಈಗ ಇಲ್ಲಿ ಗಾಡಿ ನಿಂತ್ಕೊಂಡಿದೆ ನೋಡಿ. ಇಲ್ಲಿ ಒಂದು ಕಾಫಿ ಶಾಪ್ ಇದೆ. ಹೀಗೆ.